ಕರ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಗುಡ್ ಮಾರ್ನಿಂಗ್. ಈ ಮುಂಜಾನೆ ವೇಳೆಯಲ್ಲಿ ಎಲ್ಲರೂ ಹೇಗಿದ್ರೆ, ಎಲ್ಲರೂ ಸಂತೋಷವಿದ್ರೆ ಅಂತ ನಾನು ಭಾವಿಸ್ತೇನೆ. ಹೌದು, ಈ ಮುಂಜಾನೆ ವೇಳೆಯಲ್ಲಿ ಮೊದಲು ನಾವು ದೇವರ ಸನ್ನಿಧಿ ಪ್ರಾರ್ಥಿಸೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು ಆಗಿರುವಂಥ ನಮ್ಮ ಪರಲೋಕದಲ್ಲಿರುವಂಥ ತಂದೆಯಾದ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. ತಂದೆಯಾದ ದೇವರೇ, ಎಂದಿನಂತೆ ಈ ಮುಂಜಾನೆ ವೇಳೆಯಲ್ಲಿ ಸ್ವಾಮಿ ಅಪ್ಪ, ನಿನ್ನ ಜೀವನ ವಾಕ್ಯವನ್ನು ಧ್ಯಾನಿಸಲು ಪ್ರಾರ್ಥಿಸಲು ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ ಕರ್ತನೆ. ತಂದೆಯಾದ ದೇವರು, ಇದು ನೀನು ನಮ್ಮ ಸಂಗಡ ಇದ್ದು ಒಂದೊಂದು ಪದಗಳ ಗೂಢಾರ್ಥ ತಿಳಿಯಪಡಿಸು ರಾಜ. ದೇವರಾತ್ಮನೇ, ಹೌದು ರಾಜ, ನೀನು ಸಹಾಯ ಮಾಡುವಾತನಾಗಿದ್ದೆ, ನೀನು ನಮ್ಮನ್ನು ಬಲಪಡಿಸುವಾತನಾಗಿದ್ದೆ. ವಾಕ್ಯಗಳ ಪದಗಳ ಗುಡಾರ ತಿಳಿಯಪಡಿಸು ಸ್ವಾಮಿ. ನೋಡುವವರ ಒಬ್ಬೊಬ್ಬರ ಜೀವಿತದಲ್ಲಿ ನಿನ್ನ ನಾಮ ಮಹಿಮೆ ಹೊಂದಲಿ ಕರ್ತನೆ. ಅದಕ್ಕಾಗಿ ಸಂಪೂರ್ಣವಾಗಿ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತೇನೆ ಕರ್ತನೆ. ಈ ಸಣ್ಣ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ, ಅದ್ಭುತ ಮಾಡೋದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಯೇಸುವಿನ ಮೊದಲು ನಾಮದಲ್ಲಿ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಕರ್ತನ ಅತಿ ಪರಿಶುದ್ಧ ನಾಮದಲ್ಲಿ ಮತ್ತೊಂದು ಬಾರಿ ನಿಮ್ಮನ್ನು ವಂದನೆ ಸಲ್ಲಿಸ್ತೀನಿ. ಎಲ್ಲರೂ ಹೇಗಿದ್ದೀರಾ? ಸಂತೋಷವಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಎಲ್ಲಿದ್ರು ಹೇಗೆ ಇದ್ರು ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾವು ನಿಮಗೋಸ್ಕರ ಪ್ರಾರ್ಥಿಸಿ ಇರುವಂಥ ಸ್ಥಳದಲ್ಲಿ ನೀವೆಲ್ಲರೂ ಸಂತೋಷವಾಗಿದ್ದೀರಾ ಅಂತ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಭಾವಿಸ್ತೀನಿ. ಹೌದು ಪ್ರಿಯ ದೇವರ ಮಕ್ಕಳು, ಈ ಮುಂಜಾನೆ ವೇಳೆಯಲ್ಲಿ ದೇವರು ಕೊಟ್ಟಂಥ ಒಂದು ಸಣ್ಣ ಆಲೋಚನೆ ಧ್ಯಾನಿಸೋಣ. ಇಬ್ರಿಯ ಬರೆದ ಪತ್ರಿಕೆ ಹತ್ತನೇ ಹತ್ತನೇ ಅಧ್ಯಾಯ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವಾಕ್ಯ ನಾವು ಧ್ಯಾನಿಸೋಣ. ನಮ್ಮ ನಿರೀಕ್ಷೆಯನ್ನು ಕುರಿತು ನಾವು ಮಾಡಿದ ಪ್ರತಿಜ್ಞೆಯನ್ನು ನಿಶ್ಚಂಚಲವಾಗಿ ಪರಿಗ್ರಹಿಸೋಣ. ಹಾಲೆಲೂಯ, ಸ್ತೋತ್ರ. ವಾಗ್ದಾನ ಮಾಡಿದನು ನಂಬಿಗಸ್ತನು. ಪ್ರಿಯ ದೇವರ ಮಗುವೆ, ಈ ದಿನ ನಮ್ಮ ನಿರೀಕ್ಷೆ, ಈ ದಿನದ ಪ್ರಿಯ ದೇವರ ಮಗು ಇಲ್ಲಿ ವಾಕ್ಯ ಬರಲ್ಪಡ್ತದೆ, ನಮ್ಮ ನಿರೀಕ್ಷೆ ಕುರಿತು ನಾವು ಮಾಡಿದ ಪ್ರತಿಜ್ಞೆ. ಈ ದಿನ ನಾನು ನೀನು ದೇವರ ಸನ್ನಿಧಿ ಬಂದಿರುವ ಒಂದು ಪ್ರತಿಜ್ಞೆ ದೇವರು ನನಗೂ ನಿನಗೂ ಇಟ್ಟಿದ್ದಾರೆ. ಆದರೆ ಯಾವುದಪ್ಪ ಆ ಒಂದು ಪ್ರತಿಜ್ಞೆ ನೋಡೋಣ ನಾವು. ಇಪ್ಪತ್ನಾಲ್ಕನೇ ವಾಕ್ಯ, ನಾವು ಪರಸ್ಪರ ಹಿತಚಿಂತಕರಾಗಿದ್ದು ಪ್ರೀತಿಸುವರ ಪ್ರೀತಿಸು ಪ್ರೀತಿಸುತ್ತಿರಬೇಕೆಂತಲೂ ಸತ್ಕಾರ ಮಾಡಬೇಕೆಂತಲೂ ಒಬ್ಬರನ್ನೊಬ್ಬರು ಪ್ರೇರೇಪಿಸೋಣ. ಈ ಈ ದಿನದಲ್ಲಿ ಪ್ರಿಯ ದೇವರ ಮಗು ಎಷ್ಟು ಜನ ಪ್ರೀತಿ ಮಾಡ್ತಾ ಇದ್ದಾರ? ದೇವ್ರನ್ನ ಪ್ರೀತಿ ಮಾಡುವಾಗ ನಿನ್ನ ನಿನ್ನಂತೆ ನಿನ್ನ ನೆರೆಯವ್ರನ್ನ ಪ್ರೀತಿ ಮಾಡುವಂಥ ದೇವ್ರ ವಾಕ್ಯ ಇದೆ. ಆದರೆ ನಾವು ನಿನ್ನಂತೆ ನಿನ್ನ ನೆರೆಯವ್ರನ್ನ ನಾವು ಅಕ್ಕಪಕ್ಕದವ್ರನ್ನ ಪ್ರೀತಿ ಮಾಡ್ತಿದ್ವಿ. ಈ ದಿನದಲ್ಲಿ ಏನಾಗಿದೆ ಅಂದರೆ, ಎಲ್ಲಿ ನಮ್ಮನ್ನು ಮಾತಾಡಿಸ್ತಾರೋ ತಲೆ ಬಗ್ಗಿಸ್ಕೊಂಡು ತಲೆ ಬಗ್ಗಿಸ್ಕೊಂಡು ಏನೋ ತಪ್ಪು ಮಾಡಿದ್ರು ಥರ ಹೋಗ್ತಾರೆ. ಯಾಕಂದರೆ ಪ್ರಿಯ ದೇವ್ರ ಮಗುವೇ, ನಿನ್ನನ್ನು ನನ್ನ ದೇವರು ಪಾಪದಿಂದ ಬಿಡಿಸಿ ಆತನ ಸನ್ನಿಧಿಯಲ್ಲಿ ಯೋಗ್ಯರಾಗಿ ಅಪ್ಪ ಪ್ರಿಯ ಮಗಳ ಮಗನೊಂದು ದೇವರು ಆರಿಸಿಕೊಂಡಿರುವಾಗ ಈ ದಿನ ಕ್ರಿಸ್ತನಲ್ಲಿದ್ದಂಥ ಮನಸ್ಸು, ಕ್ರಿಸ್ತನಲ್ಲಿದ್ದಂಥ ಪ್ರೀತಿ ನನಗೂ ನಿನಗೂ ಬರಬೇಕು. ಅದಕ್ಕಾಗಿ ನಾವು ದೇವರ ಒಂದು ಪ್ರತಿಜ್ಞೆ, ನಾವು ಒಂದು ದಿನದಲ್ಲಿ ದೇವರೇ ನಾವು ನಿನ್ನಂಥ ಮನಸ್ಸನ್ನು ಅನುಗ್ರಹಿಸು. ಅದಕ್ಕೋಸ್ಕರ ಇಪ್ಪತ್ನಾಲ್ಕನೇ ವಾಕ್ಯ, ನಾವು ಪರಸ್ಪರ ಹಿತಚಿಂತಕರಾಗಿದ್ದು ಪ್ರೀತಿಸುತ್ತಿರಬೇಕೆಂತಲೂ. ಈ ದಿನ ಎಷ್ಟು ಜನ ಈ ಥರ ಮಾಡೋಕ್ಕೆ ಸಾಧ್ಯ? ನಾವು ದೇವ್ರನ್ನ ಪ್ರೀತಿಸುವಷ್ಟು ನಿನ್ನ ನೆರೆಯವ್ರನ್ನ ನಾವು ಪ್ರೀತಿ ಮಾಡ್ತಿದ್ದೀವ?
ಅಥವಾ ಒಬ್ಬರನ್ನ ಕನಿಕರಿಸ್ತಾ ಇದ್ದೀವಾ? ಅಥವಾ ಸತ್ಕಾರ್ಯ ಮಾಡಬೇಕೆ ಅಂತಲೂ ಒಬ್ಬರನ್ನೊಬ್ಬರು ಪ್ರೇರೇಪಿಸೋಣ. ನಿನ್ನ ಕೈಯಲ್ಲಿ ದೇವರು ಯಾವುದಾದ್ರು ಒಂದು ಸಹಾಯ ಮಾಡೋಕ್ಕೆ ಸಾಧ್ಯವಾದರೆ ಮಾಡು. ಆದರೆ ನೀನು ಏನು ದೇವರ ಪ್ರೀತಿ ನಿನ್ನಲ್ಲಿ ಪ್ರಕಟವಾಗದಂತೆ ನೀನು ಇಷ್ಟ ಪ್ರಕಾರ ಜೀವನ ಮಾಡ್ಕೊಂಡಿದ್ರೆ ಹೆಂಗೆ ಪ್ರಿಯ ದೇವ್ರ ಮಗುವೆ? ಯಾಕಂದರೆ ಏನಕ್ಕೂ ಬೇಡವಾದ ನಮ್ಮನ್ನು ದೇವರು ನಮ್ಮನ್ನು ಯೋಗ್ಯರೆಂದು ಪರಿಗಣಿಸಿದ್ದಾರೆ ಪ್ರಿಯ ದೇವ್ರ ಮಗುವೆ. ಈ ಲೋಕದಲ್ಲಿ ಒಂದು ಸ್ವಂತದವರು, ನಮ್ಮ ಬಂಧು ಮಿತ್ರರು ಎಲ್ಲರೂ ದೂರ ತಳ್ಳಿರ್ಬೋದು. ಯಾಕಂದರೆ ಯೇಸು ಸ್ವಾಮಿ ನಮಗಾಗಿ ನಮ್ಮ ಹಾಗೆ ಪರಲೋಕದಿಂದ ಮನುಷ್ಯನಾಗಿ ಇಳಿದು ಬಂದು ಈ ಲೋಕದಲ್ಲಿ ಪಾಪವನ್ನು ಏನೂ ಮಾಡದಂತೆ ಅವನು ಇದ್ದು ತೋರಿಸಿದ್ದಾನೆ. ನಾವು ಅನ್ಕೊಂಬೋದು, ಪ್ರಿಯ ದೇವ್ರ ಮಗುವೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ಒಬ್ರನ್ನೊಬ್ರು ನಾವು ಹೆಂಗೆ ಪ್ರೀತಿ ಮಾಡೋಕ್ಕೆ ಸಾಧ್ಯ? ಅವ್ರು ನಮ್ಗೆ ಇವತ್ತು ಹಿಂಗಿರ್ತಾರೆ, ನಾಳೆ ನಮ್ಗೆ ತಿರುಗಿ ಮಾತಾಡ್ತಾರೆ, ನಾವು ಹೆಂಗೆ ಸತ್ಕಾರ್ಯ ಮಾಡೋಕ್ಕೆ ಸಾಧ್ಯ ಅನ್ನೋ ಯೇಸು ಸ್ವಾಮಿ ಇದ್ದು ತೋರಿಸಿದ್ದಾರೆ. ಮೂವತ್ತ್ಮೂರುವರೆ ವರ್ಷಗಳ ಆದಮೇಲೆ ದೇವರು ಈ ಭೂಮಿಯಲ್ಲಿ ಇಳಿದು ಬಂದು ಮೂವತ್ತ್ಮೂರುವರೆ ವರ್ಷಗಳ ಕಾಲ ಈ ಭೂಮಿಯಲ್ಲಿ ಯೇಸು ಸ್ವಾಮಿ ಜೀವಿಸಿದ್ದಾರೆ. ಜೀವಿಸಿ ಆತನು ಯಾವುದು ಸಹ ಏನೂ ತಪ್ಪು ಮಾಡದಂತೆ, ಪಾಪವನ್ನು ಸಹ ಮಾಡದಂತೆ ಆತನ ಕರುಣಿಸುವಂತೆ ನಾವು ಇದನ್ನು ಕರುಣಿಸುವರಾಗಿರಬೇಕು. ಆ ವಾಕ್ಯದ ವಾಕ್ಯ ನಾವು ಧ್ಯಾನಿಸೋಣ. ಇನ್ನು ಇದೇ ಒಂದು ಇಬ್ರಿಯ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದ ನಾವು ನೋಡೋಣ. ಆಕಾಶ ಮಂಡಲವನ್ನು ದಾಟಿ ಹೋದ ದೇವಕುಮಾರನಾದ ಯೇಸುವೆಂಬ ಶ್ರೇಷ್ಠ ಮಹಾಯಾಜಕನು ನಮಗಿರುವುದರಿಂದ ನಾವು ಮಾಡಿರುವ ಪ್ರತಿಜ್ಞೆಯನ್ನು ಬಿಡದೆ ಹಿಡಿಯೋಣ. ಯಾವ ಪ್ರತಿಜ್ಞೆ? ಹಾಲೆಲೂಯಾ. ನಾವು ಪರಸ್ಪರ ಹಿತಚಿಂತಕರಾಗಿದ್ದು ಪ್ರೀತಿಸಬೇಕೆಂತಲೂ ಸತ್ಕಾರ ಮಾಡಬೇಕೆಂತಲೂ ಒಬ್ಬರನ್ನೊಬ್ಬರು ಪ್ರೇರೇಪಿಸೋಣ. ಇದರಿಂದಲೇ ದೇವರು ಮಾಡುವಂಥ ಉಪಕಾರನ ಮರ್ತೋಗಿದ್ದಾರೆ. ಇದರಿಂದಲೇ ಇಷ್ಟ ಪ್ರಕಾರ ಅನೇಕರು ಜೀವಿಸ್ತಾ ಇದ್ದಾರೆ. ಇದನ್ನು ದೇವರ ಸನ್ನಿಧಿಯಲ್ಲಿ ಮಾಡುವಂಥ ಒಂದು ಪ್ರತಿಜ್ಞೆ ಮರ್ತೋಗಿದ್ದಾರೆ. ಯಾಕೆಂದರೆ ನಮಗಿರುವ ಹಾಲೆಲೂಯಾ ಸ್ತೋತ್ರ ಪ್ರಿಯ ದೇವರ ಮಗು, ಅದೇ ಹದಿನೈದನೇ ವಾಕ್ಯ ನೋಡುವುದಾದರೆ, ಯಾಕೆಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ತಪ್ಪಿಸಿ ಅನುಪಾತವಿಲ್ಲದವನಲ್ಲ. ಈ ದಿನ ನಿನ್ನ ಪರಿಸ್ಥಿತಿ ನೋಡಿ ಆತನು ಕನಿಕರಿಸಿಲ್ಲ, ನನ್ನ ದೇವರು ನನ್ನ ನೋಡ್ತಿಲ್ಲ, ನನ್ನ ಮಾಡ್ತಿಲ್ಲ ಅಂತ ಅನ್ಕೊಂಬೋದು. ದೇವರು ಎಲ್ಲವನ್ನು ನಿನ್ನ ಜೀವಿತದಲ್ಲಿ ಮಾಡುವಾತನಾಗಿದ್ದಾನೆ. ಆದರೆ ನೀನು ದೇವರ ಮಾತು ಕಿವಿ ಕೊಡ್ತಿಲ್ಲ. ದೇವರು ನಿನ್ನನ್ನು ಕನಿಕರಿಸ್ತಾ ಇದ್ದಾರೆ. ಆದರೆ ಯೇಸು ಸ್ವಾಮಿ ನಮ್ಮಾಗಿ ಭೂಮಿಗೆ ಬಂದು ಆತನು ಯಾವ ತಪ್ಪಿಲ್ಲದೆ ಜೀವಿಸಿದರೆ, ಆದರೆ ನಿನ್ನ ನಂಬಿಕೆ ಕ್ರಿಸ್ತನಲ್ಲಿಲ್ಲ. ಇದರಿಂದಲೇ ಇದರಿಂದಲೇ ಲೋಕದ ಆಸೆ ಪಾಸೆಗಳಲ್ಲಿ ಜನಗಳೆಲ್ಲ ನಂಬಿಕೆ ಹೋಗಿದೆ. ಜನಗಳ ನಂಬಿಕೆ ಎಲ್ಲಿದೆ ಅಂದರೆ ದುಡ್ಡಿನಿಂದ ಇದೆ. ಜನಗಳ ನಂಬಿಕೆಯಿಂದ ಒಬ್ಬರನ್ನ ಮೆಚ್ಚಿಸುವುದರಲ್ಲಿದೆ. ಇದರಲ್ಲಿ ಏನಾಗಿದೆ, ಸಭೆಗಳು ನೋಡುವುದಾದರೆ ಅನೇಕ ಸಭೆಗಳಲ್ಲಿ ಪಾಸ್ಟರ್ನ ಮೆಚ್ಚಿಸೋಕ್ಕೆ ಜನಗಳು, ವಿಶ್ವಾಸಿಗಳು ನಾಟಕ ಮಾಡ್ತಾರೆ. ಮುಂದೆ ಸೇವಕರು, ಆ ಪಾಸ್ಟ್ರೇ, ಅಪ್ಪ ನಮ್ಮ ಆತ್ಮಿಕ ತಂದೆ, ಆತ್ಮಿಕ ತಾಯಿ ಲೋಕದಲ್ಲಿ ಜೀವಿಸುವಾಗ ಇಷ್ಟ ಪ್ರಕಾರ ಜೀವಿಸ್ತಾ ಇದ್ದಾರೆ. ಪ್ರಿಯ ದೇವ್ರ ಮಗುವೆ, ನೀನು ಇವತ್ತು ಮನುಷ್ಯ ಮನುಷ್ಯರಿಗೆ ನೀನು ಮೋಸ ಮಾಡ್ಬೋದು, ಸೇವಕರಿಗೂ ಸಹ ನೀನು ಮೋಸ ಮಾಡ್ಬೋದು. ಸದಾಕಾಲ ನೋಡುವ ಆತನು ಒಬ್ಬನಿದ್ದಾನೆ. ಈ ದಿನ ನಿನ್ನ ನಂಬಿಕೆ ಕ್ರಿಸ್ತನಲ್ಲಿ ಹೆಂಗಿದೆ? ನಾವು ದೇವರನ್ನ ಪ್ರೀತಿ ಮಾಡುವುದಾದರೆ ಒಂದು ತಗ್ಗಿಸುವಂಥ ಮನಸ್ಸು, ಪ್ರೀತಿಸುವಂಥ ಮನಸ್ಸು, ಎಂಥ ಪರಿಸ್ಥಿತಿ ಬಂದರೂ ಸಹ ನಾವು ಇತರರನ್ನ ಒಂದು ಕ್ಷಮಿಸುವಂಥ ಮನಸ್ಸು ನಮ್ಗೆ ಬರುತ್ತೆ. ಏಳಲ್ಲ ಏಳು ಎಪ್ಪತ್ತು ಸರಿ ಕ್ಷಮಿಸು. ಯಾರೋ ಒಬ್ರು ಏನೋ ಅಂದರು ಅಂತ ಏನನ್ ಮಾಡ್ತೀವಿ, ಏನು ಮಾಡ್ತೀವಿ? ದೇವರ ಮಕ್ಕಳಾಗಿರುವಂಥ ನಾವು ನೀವು ಕ್ಷಮಿಸೋದಿಲ್ಲ. ಅವ್ರು ನಂಗೆ ಹಂಗನ್ಬಿಟ್ರು, ಇವ್ರು ನಂಗೆ ಹಿಂಗನ್ಬಿಟ್ರು. ನೋ ಪ್ರಿಯ ದೇವ್ರ ಮಗುವೇ, ನಿನ್ನನ್ನು ನನ್ನನ್ನು ಪ್ರಿಯ ದೇವರು ಆ ಒಂದು ಅಂಥ ಒಂದು ಪಾಪದ ಒಂದು ಪರಿಸ್ಥಿತಿಯಿಂದ ಬಿಡಿಸಿದಾರಲ್ವ. ಕ್ರಿಸ್ತನ ಮನಸ್ಸು ನಿನ್ನಲ್ಲಿ ಎಲ್ಲಿ ತೋರ್ಪಡ್ತಾ ಇದೆ? ಇದರಿಂದ ಪ್ರಿಯ ದೇವ್ರ ಮಗುವೇ, ಕ್ರಿಸ್ತನ ಒಂದು ಪ್ರೀತಿ ನಮ್ಮಲ್ಲಿರುವಾಗ ನಾವು ಪರಸ್ಪರ ಹಿತಚಿಂತಕರಾಗ್ತೀವಿ, ಒಬ್ಬರನ್ನೊಬ್ಬರು ನಾವು ಪ್ರೀತಿ ಮಾಡುವವರಾಗ್ತೀವಿ, ಸತ್ಕಾರ ಮಾಡುವವರಾಗ್ತೀವಿ. ಯಾವಾಗ ಕ್ರಿಸ್ತನ ಮನಸ್ಸು, ಕ್ರಿಸ್ತನಲ್ಲಿ ಈ ದಿನ ನಂಬಿಕೆ ಸುಮ್ಮನೆ ಮೇಲೆ ಮಾತ್ರ ಅಲ್ಲ, ಆಳವಾದ ನಂಬಿಕೆ ನಿನಗೆ ಬರಬೇಕು. ಆವಾಗ ಆಳವಾದ ನಂಬಿಕೆ ಇದ್ದರೆ ಮಾತ್ರ ನೀನು ಕ್ರಿಸ್ತನ ಇರ್ತೀಯ. ಯಾ ಕ್ರಿಸ್ತನಲ್ಲಿ ಇಲ್ಲ ಅಂದರೆ ಪ್ರಿಯ ದೇವ್ರ ಮಗುವೆ, ನೀನು ಏನಕ್ಕೂ ಬೇಡವಾದಂಥ ಪರಿಸ್ಥಿತಿ ನೀನು ಜೀವಿಸ್ತೀಯ. ಆ ವಾಕ್ಯನ ಮುಂದೆ ಬೇ ಕಂಟಿನ್ಯೂ ಮಾಡೋಣ. ಯಾಕಂದರೆ ಆ ವಾಕ್ಯ ಹದಿನೈದು ವಾಕ್ಯ, ನಮ್ಮ ನಿರ್ಬಲಾವಸ್ಥೆಯಿಂದ ಆತನು ನಮ್ಮನ್ನು ನಮ್ಮ ಕುರಿತು ಅನುಪಾತ ಇಲ್ಲದವನಲ್ಲ. ಪ್ರಿಯ ದೇವ್ರ ಮಗುವೆ, ಆತನು ಸರ್ವ ವಿಷಯದಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು. ಆಮೇಲೆ ಪ್ರಿಯ ದೇವ್ರ ಮಗುವೆ, ನೀನು ಅನ್ಕೊಂಬೋದು ಈ ಲೋಕದಲ್ಲಿ ಎಷ್ಟು ಕಷ್ಟ ಇದೆ ಗೊತ್ತಾ, ಎಷ್ಟು ಎಷ್ಟು ಹೋರಾಟಗಳಿದೆ ಗೊತ್ತಾ, ಎಷ್ಟು ಅಪಮಾನ ಇದೆ ಗೊತ್ತಾ, ನನ್ನ ಅವ್ರು ಹಂಗನ್ಬಿಟ್ರು ಹಿಂಗನ್ಬಿಟ್ರು. ಪ್ರಿಯ ದೇವ್ರ ಮಗುವೇ, ಹಂಗೆ ಹಿಂಗೆ ಕೊರತೆ ಹೇಳುವಂಥ ಪ್ರಿಯ ದೇವರ ಮಗುವೇ, ಇಲ್ಲಿ ಯೇಸು ಸ್ವಾಮಿ ನಿನಗಾಗಿ ಉತ್ತರ ಕೊಡ್ತಾ ಇದ್ದಾರೆ. ಆತನು ಸರ್ವ ವಿಷಯದಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ನೋಡಿದ್ರ, ಯೇಸು ಸ್ವಾಮಿ ನಮ್ಮಾಗಿ ಭೂಮಿಗೆ ಇದ್ದು ಪಾಪ ಮಾಡದಂತೆ ಜೀವಿಸಿದ್ದಾರೆ. ಆದರೆ ಇದ್ರೆ ನಾವು ದೇವರ ಸನ್ನಿಧಿಯಲ್ಲಿ ನಂಬಿಗಸ್ತರಾಗಿದ್ದೀವ? ದೇವರ ಮುಂದೆ ಒಬ್ಬರನ್ನೊಬ್ಬರು ಪ್ರೀತಿ ಮಾಡ್ತಿದ್ದೀವ? ಅಲ್ಲಿ ಸರ್ವ ವಿಷಯ ದೇವ್ರಿಗೆ ಸ ಒಂದು ದೇವ್ರ ಕೃತಜ್ಞತೆ ಸುಲಿ ಸ್ತುತಿ ಸಾಲಿಸ್ತಾ ಇದ್ದೀವ? ಅಥವಾ ನಾವು ಪರಸ್ಪರ ಒಂದು ವಾ ದೇವರು ನಮ್ಮ ಮೇಟ್ಟಂಥ ವಾಗ್ದಾನ ಏನಿದೆ ಅದರಿಂದ ನಾವು ಒಬ್ಬರೊಬ್ಬರು ಪರಸ್ಪರ ಪರಸ್ಪರ ಪ್ರೀತಿ ಮಾಡುವವರಾಗಿದ್ದೇವಾ? ಅಥವಾ ನಾವು ಸತ್ಕಾರ ಮಾಡ್ತಾ ಇದ್ದೀವಾ? ಇವೆಲ್ಲವೂ ನಮ್ಮನ್ನು ನಾವು ಫಸ್ಟ್ ಕ್ವಶನ್ ಮಾರ್ಕ್ ಹಾಕೊಬೇಕಾಗುತ್ತೆ. ಅದರಿಂದ ಮುಂದೆ ನಾವು ನೋಡೋಣ. ಆದುದರಿಂದ ನಾವು ಕರುಣೆಯ ಕರುಣೆಯನ್ನು ಹೊಂದುವಂತೆ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ. ಈ ಮುಂಜಾನೆ ವೇಳೆ ಪ್ರಿಯ ದೇವರ ಮಗುವೇ, ದೇವರ ಮುಂದೆ ಬಂದಿರುವಂಥ ನೀನು ಇದನ್ನು ನೀನು ನೀನು ಪರಿಶ್ ಪರಿಶೋಧನೆ ಮಾಡು. ಬೇರೆಯವರ ತಪ್ಪು ನಿನ್ನಲ್ಲಿ ಹುಡ್ಕೋಕೋಬೇಡ, ಬೇರೆಯವರ ಜೀವಿತದಲ್ಲಿ ನೀನು ತಪ್ಪು ಹುಡ್ಕೋಬೇಡ. ನಿನ್ನ ಜೀವಿತದ ದೇವರು ಮಾಡುವಂಥ ಕಾರ್ಯವನ್ನು ನೀನು ಹುಡುಕು. ಇನ್ನೊಂದು ನೋಡುವುದಾದ್ರೆ ಅನೇಕರ ಜೀವಿತದ ನಂಬಿಕೆಯನ್ನು ಬಿದ್ದೋಗಿದೆ. ಆ ಒಂದು ನಂಬಿಕೆ ಬಿದ್ದೋಗಿರುವಂಥ ಪ್ರಿಯ ದೇವ್ರ ಮಗುವೇ, ನಿನಗಾಗಿ ಇನ್ನೊಂದು ವಾಕ್ಯ ಬರೆಯಲ್ಪಟ್ಟಿದೆ. ಗಲಾತ್ಯ ಬರೆದ ಪತ್ರಿಕೆ ಹದಿಮೂರನೇ ಹದಿಮೂರನೇ ಅಧ್ಯಾಯ ಐದನೇ ವಾಕ್ಯವನ್ನು ತೆಗೆದಿರೋ ಓದಿ. ಕ ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲವೋ, ಆಮೇನ್, ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲವೋ ಎಂದು ನಿಮ್ಮನ್ನು ನೀವೇ ಪರೀಕ್ಷಿಸಿಕೊಳ್ಳಿರಿ. ಎಷ್ಟು ಜನ ಇದರ ನಂಬಿಕೆಯಲ್ಲಿದ್ದರ? ನಂಬಿಕೆಯಲ್ಲಿರುವುದಾದರೆ ನಿಮ್ಮನ್ನು ನೀವು ಪರಿಶೋ ಪರಿಶೋಧನೆ ಮಾಡಿಕೊಳ್ಳಿ. ಕ್ರಿಸ್ತನು ಪರಿಶೋಧಿಸ, ಅಲ್ಲೆಲೂಯ, ನಿಮ್ಮನ್ನು ಪರಿಶೋಧನೆ ಮಾಡಿಕೊಳ್ಳಿರಿ. ಮತ್ತೊಂದು ಬಾರಿ ಬರಲ್ಪಡ್ತಾ ಇದೆ ಇಲ್ಲಿ. ಯಾಕಂದರೆ ಏನು, ಯೇಸು ಕ್ರಿಸ್ತನು ನಿಮ್ಮಲ್ಲಿದ್ದಾನೆಂದು ನಿಮ್ಮನ್ನು ಕುರಿತು ನೀವೇ ಚೆನ್ನಾಗಿ ತಿಳಿದಿಲ್ಲವೋ? ಅಲ್ಲೆಲೂಯ, ಕ್ರಿಸ್ತನು ನಿನ್ನಲ್ಲಿದ್ದಾನೆ. ಅಲ್ಲೆಲೂಯ. ಆತನು ನಿಮ್ಮಲ್ಲಿದ್ದರೆ ನೀವು ಅಯೋಗ್ಯರೇ. ಇದನ್ನ ಪ್ರಿಯ ದೇವ್ರ ಮಗು, ದೇವ್ರು ನಮ್ಮನ್ನ ಕರೆದಿರುವಾಗ ದೇವರು ನಮ್ಮ ಸಂಗಡ ಸದಾಕಾಲ ಇರ್ತಾರೆ. ಇದರ ಅನೇಕ ನಂಬಿಕೆಯಲ್ಲಿ ಬಿದ್ದೋಗಿದ್ರ, ನಂಬಿಕೆಯಲ್ಲಿ ಬಲಗೊಳ್ಳಿರಿ. ದೇವರ ಉದ್ದೇಶ ನಿಮ್ಮ ನೆರವೇರುವಂಥದ್ದಾಗಿದೆ. ನಂಬಿಕೆಯಲ್ಲಿ ನೇನಿಲ್ಲಿ ದೇವರ ಚಿತ್ತ ನೆರವೇರುವಂಥದ್ದು. ಆವಾಗ ಈ ಥರ ನೀನು ನೆರೆಯವರು ನೀನು ಪ್ರೀತಿಸು. ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.